Hi hello guys, welcome back to my channel. ಹೇಗಿದ್ದೀರಾ ಎಲ್ಲರೂ? ಚೆನ್ನಾಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡು ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಹಾಗೆ ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂತಂದರೆ ಗೀತಾ ಕನ್ನಡ ವ್ಲಾಗ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿರೋ ಬೆಲ್ಲೈಕನ್ನ ಕ್ಲಿಕ್ ಮಾಡಿ. ಹಾಗೆ ನಾನು ಹಾಕುವಂತಹ ವಿಡಿಯೋ ಫಸ್ಟು ನಿಮಗೆ ನೋಟಿಫಿಕೇಷನ್ ಆಗುತ್ತೆ. ಹಾಗೆ ನನ್ನ ವಿಡಿಯೋನ ನಿಮ್ಮ ಫ್ರೆಂಡ್ ಫ್ಯಾಮಿಲಿಗೆಲ್ಲ ಶೇರ್ ಮಾಡಿ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡೋಣ ಬನ್ನಿ. ನಾನು ಯಾಕಪ್ಪ ಕಿಚನೆಲ್ಲ ಕ್ಲೀನ್ ಮಾಡ್ತಾಯಿದ್ದೀನಿ ಇವತ್ತು ಅಂತ ಹೇಳಿದ್ರೆ, ನಮಗೆ ಮಂಗಳವಾರ ನಿನ್ನೆ ವಾರ ಇದ್ದಿದ್ದರಿಂದ ನಾನು ಸೋಮವಾರನೇ ಕಿಚನೆಲ್ಲ ನೀಟಾಗಿ ಕ್ಲೀನ್ ಮಾಡ್ಕೊತೀನಿ. ಯಾಕಂದರೆ ಮಂಗಳವಾರ ವಾರ ಮಾಡಬೇಕಲ್ಲ, ಹಾಗಾಗಿ ಪೂಜೆ ಎಲ್ಲ ಮಾಡಬೇಕಲ್ಲ, ಮಕ್ಕಳಿಗೂ ಸ್ಕೂಲಿಗೆಲ್ಲ ಟೈಮ್ ಆಗುತ್ತೆ ಅಂತ ಹೇಳಿ ಸೋಮವಾರನೇ ನೀಟಾಗಿ ಕ್ಲೀನ್ ಮಾಡ್ಕೊಂಡಿರ್ಕೊತೀನಿ. ಮಕ್ಕಳು ನೈನ್ ತರ್ಟಿಗೆಲ್ಲ ವ್ಯಾನ್ ಬರುತ್ತೆ, ಅಷ್ಟರಲ್ಲಿ ನಾನು ಪೂಜೆ ಎಲ್ಲ ಮುಗಿಸಿ ತಿಂಡಿ ಎಲ್ಲ ಮುಗಿಸ್ಬೇಕು. ಹಾಗಾಗಿ ನಾನು ಮೇಲ್ಗಡೆ ರೂಮೆಲ್ಲ ನಿನ್ನೆನೇ ಕ್ಲೀನ್ ಮಾಡಿ ನೆಲ ಎಲ್ಲ ಒರೆಸ್ಬಿಟ್ಟು ಕ್ಲೀನ್ ಮಾಡಿ ಇಟ್ಕೊಂಡಿರ್ತೀನಿ. ಇವತ್ತು ಸ್ವಲ್ಪ ಕಿಚನ್ನು ನೀಟಾಗಿ ಕ್ಲೀನ್ ಮಾಡಬೇಕು, ಯಾಕಂದರೆ ನಾವು ಸೋಮವಾರ ಸೋಮವಾರ ಯಾ ನೀಟಾಗಿ ಕಿಚನ್ನ ಕ್ಲೀನ್ ಮಾಡಬೇಕು. ನಮಗೆ ಮಂಗಳವಾರ ಸ್ವಲ್ಪ ಶ್ರೇಷ್ಠವಾಗಿ ಮಾಡಬೇಕು. ಹಾಗಾಗಿ ನನಗೆ ಮಂಗಳವಾರ ಸೋಮವಾರ ಎರಡು ದಿನ ಕೆಲಸ ಹಿಡಿಯುತ್ತೆ. ಮಂಗಳವಾರ ಏನಿಲ್ಲ, ಪೂಜೆ ಮಾಡೋದು, ಹಾಗೆ ಇನ್ನೇನು ಮಾಮೂಲಿ ನೆಲ ಒರೆಸ್ಬಿಟ್ಟು ಪೂಜೆ ಎಲ್ಲ ಮಾಡಿದರೆ ಮುಗೀತು. ಯಾಕಂದರೆ ನಾನು ಸೋಮವಾರನೇ ಎಲ್ಲ ಕೆಲಸ ಮಾಡಿ ನೀಟಾಗಿ ಕ್ಲೀನ್ ಮಾಡಿ ಇಟ್ಕೊಂಡಿರ್ತೀನಿ. ಹಾಗಾಗಿ ಹಾಗೆ ಕಿಚನೆಲ್ಲ ಕ್ಲೀನ್ ಮಾಡಿದ್ದಾಯಿತು. ಇವಾಗ ಪಾತ್ರೆ ಇದ್ವು, ಸ್ವಲ್ಪ ಪಾತ್ರೆನ ತೊಳಿತಾ ಇದ್ದೀನಿ. ಕಿಚನೆಲ್ಲ ಕ್ಲೀನ್ ಮಾಡಿದರೆ ತುಂಬಾ ಪಾತ್ರೆ ಬೀಳುತ್ತೆ ಅಂತಲೇ ಹೇಳ್ಬೋದು. ಈಗ ಪಾತ್ರೆನೂ ಕೂಡ ನೀಟಾಗಿ ತೊಳೆದು ಎಲ್ಲ ರೆಡಿ ಮಾಡಿದ್ದಾಯಿತು. ಕಿಚನ್ ಯಾವ ರೀತಿ ಕ್ಲೀನ್ ಮಾಡಿದ್ದೀನಿ ನೋಡೋಣ. ಫೈನಲಿ ಕಿಚನ್ ಯಾವ ರೀತಿ ಕ್ಲೀನ್ ಮಾಡಿದ್ದೀನಿ ನೋಡ್ತಾ ಇರ್ಬೋದು ನೀವು. ನನಗಂತೂ ಬೆಳಗ್ಗೆಯಿಂದ ತುಂಬಾ ಕೆಲಸ ಹಿಡೀತು ಅಂತಲೇ ಹೇಳ್ಬೋದು. ಯಾಕಂದರೆ ಎಲ್ಲ ನೀಟಾಗಿ ತೆಗೆದ್ಬಿಟ್ಟು ಒರೆಸಿ ಮತ್ತೆ ಜೋಡಿಸೋದು ಅಂದರೆ ಸ್ವಲ್ಪ ಕಷ್ಟ ಅನಿಸುತ್ತೆ. ಆದರೂ ನಾನು ಇವತ್ತು ಫುಲ್ ನೀಟಾಗಿ ಕಿಚನೆಲ್ಲ ಕ್ಲೀನ್ ಮಾಡಿದ್ದೀನಿ. ನೀವು ಇದೇ ರೀತಿ ಕಿಚನ್ ನೀಟಾಗಿ ಇಟ್ಕೊಳ್ಳಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಯಾಕಂದರೆ ಹೆಣ್ಮಕ್ಳಿಗೆ ಕಿಚನ್ನೇ ತುಂಬ ಫೇವ್ರೇಟ್ ಅಂತಲೇ ಹೇಳ್ಬೋದು. ಹಾಗಾಗಿ ಯಾವಾಗಲೂ ಕಿಚನ್ ಇದೇ ಥರ ನೀಟಾಗಿದ್ದರೆ ತುಂಬಾ ಖುಷಿ ಅಂತ ಅನಿಸುತ್ತೆ. ಇವಾಗ ಕಿಚನೆಲ್ಲ ಕ್ಲೀನ್ ಆಯಿತು. ಮತ್ತು ನಾನು ನಿನ್ನೆ ಬಟ್ಟೆ ಎಲ್ಲ ತೊಳೆದಿದ್ದು ಇದೆ, ಬಟ್ಟೆ ಎಲ್ಲ ಮಡಚ್ಬಿಟ್ಟು ಎಲ್ಲ ಬಟ್ಟೆ ಎಲ್ಲ ಜೋಡಿಸ್ಬೇಕು. ಬನ್ನಿ ಇವಾಗ ಬಟ್ಟೆ ಎಲ್ಲ ಮಡಚಿ ಜೋಡಿಸೋಣ. ಹಾಗೆ ನಾನು ನಿನ್ನೆ ತೊಳೆದಿದ್ದು ಬಟ್ಟೆ ಇತ್ತು ಅಂತ ಹೇಳಿದ್ನಲ್ಲ, ಅದನ್ನು ಕೂಡ ನೀಟಾಗೆಲ್ಲ ಮಡಚ್ಬಿಟ್ಟು ಇವಾಗ ಜೋಡಿಸ್ಬೇಕು. ಬನ್ನಿ ಇವಾಗ ಎಲ್ಲ ಜೋಡಿಸಿ ರೂಮೆಲ್ಲ ಕಸ ಗುಡಿಸೋಣ.
ಹಾಗೆ ನಾನು ಬಟ್ಟೆ ಎಲ್ಲ ಜೋಡಿಸಿದ್ದಾದಮೇಲೆ ಇವಾಗ ರೂಮೆಲ್ಲ ನೆಲ ಒರೆಸೋಣ ಅಂತ ಹೇಳಿ ರೆಡಿ ಮಾಡ್ತಾಯಿದ್ದೀನಿ. ನಾಳೆ ನನಗೆ ಬೆಳಗ್ಗೆ ರೂಮೆಲ್ಲ ಒರ್ಸೋಕ್ಕಾಗಲ್ಲ ಅಂತ ಹೇಳ್ಬಿಟ್ಟು ನಾನು ಸೋಮವಾರ ಸಂಜೆನೇ ನಾನು ಎಲ್ಲ ನೀಟಾಗಿ ಕಸ ಎಲ್ಲ ಗುಡಿಸ್ಬಿಟ್ಟು ನೆಲ ಎಲ್ಲ ಒರೆಸಿ ರೆಡಿ ಮಾಡ್ಕೋತೀನಿ. ಯಾಕಂದರೆ ಮಂಗಳವಾರ ನಾನು ಬೇಗ ಎದ್ದು ನೆಲ ಒರೆಸೋಷ್ಟೊತ್ತಿಗೆ ಟೈಮ್ ಆಗೋಗುತ್ತೆ. ಹಾಗಾಗಿ ನಾನು ಸೋಮವಾರನೇ ಎಲ್ಲ ಮೇಲ್ಗಡೆ ನೆಲ ಎಲ್ಲ ಒರೆಸಿ ರೆಡಿ ಮಾಡಿ ಬಿಟ್ಕೊತೀನಿ. ಹಾಗೆ ನಾನು ಮಂಗಳವಾರ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಬೆಳಗ್ಗೆ ಎದ್ದ ತಕ್ಷಣವೇ ನಾನು ಸ್ನಾನ ಮಾಡ್ಕೊಂಡು ಪೂಜೆ ಮಾಡೋ ಅಷ್ಟೊತ್ತಿಗೆ ನಾನು ಮೊದಲಿಗೆ ರಾತ್ರಿ ಪಾತ್ರೆ ಎಲ್ಲ ತೊಳೆದಿಟ್ಟಿರ್ತೀನಲ್ಲ, ಅದನ್ನೆಲ್ಲ ಜೋಡಿಸ್ಕೊತೀನಿ. ಯಾಕಂದರೆ ನನ್ನ ಪಾತ್ರೆ ಎಲ್ಲ ತೊಳೆದಿದ್ದು ನನಗೆ ಬುಟ್ಟಿಲಿದ್ದರೆ ಹಿಂಸೆ ಅನಿಸುತ್ತೆ. ಹಾಗಾಗಿ ನಾನು ಮೊದಲು ಫಸ್ಟು ಮಾಡೋ ಕೆಲಸನೇ ಪಾತ್ರೆನೆಲ್ಲ ಜೋಡಿಸ್ಕೊಳ್ಳೋದು. ರಾತ್ರಿ ನೀವು ತೊಳೆದಿಟ್ಟರೆ ಬೆಳಗ್ಗೆ ನೀರೆಲ್ಲ ನೀಟಾಗಿ ಇಳಿದಿರುತ್ತೆ. ಹಾಗಾಗಿ ಇವಾಗ ಗ್ಯಾಸ್ ಒಲೆನ ಫಸ್ಟು ಪೂಜೆ ಮಾಡ್ಕೋಬೇಕು. ಹಾಗೆ ನಾನು ಪಾತ್ರೆ ಎಲ್ಲ ಜೋಡಿಸಿದಾದಮೇಲೆ ಇವಾಗ ಗ್ಯಾಸ್ ಒಲೆನ ಫಸ್ಟು ಪೂಜೆ ಮಾಡ್ಕೋಬೇಕು. ಯಾಕಂದರೆ ನಮ್ಮ ಮನೆ ಪದ್ಧತಿ ಪ್ರಕಾರ ನಾವು ಮಂಗಳವಾರ ಸ್ನಾನ ಎಲ್ಲ ಮುಗಿಸಿದಾದಮೇಲೆ ನಾವು ಗ್ಯಾಸ್ ಒಲೆಗೆ ಫಸ್ಟು ಪೂಜೆ ಎಲ್ಲ ಮಾಡ್ಕೊಂಡಿದ್ದಾದಮೇಲೆ ನಾವು ಗ್ಯಾಸ್ ಮೇಲೆ ಅಡುಗೆ ಮಾಡೋಕ್ಕೆ ಸ್ಟಾರ್ಟ್ ಮಾಡಬೇಕು. ಮೊದಲಿಗೆ ನಾವು ಗ್ಯಾಸ್ ಮೇಲೆ ಪೂಜೆ ಎಲ್ಲ ಮುಗಿಸಿದ ಮೇಲೆ ನಾವು ದೇವ್ರ ಮನೆಗೆ ಹೋಗಬೇಕು. ತುಳಸಿಗೆಲ್ಲ ಪೂಜೆ ಮಾಡಿಬಿಟ್ಟು ಆಮೇಲೆ ಗ್ಯಾಸ್ನೆಲ್ಲ ಪೂಜೆ ಮಾಡ್ಕೊಂಡು ತಿಂಡಿಗೆ ಇಟ್ಬಿಟ್ಟು ನಾನು ಪೂಜೆ ಮಾಡೋಕ್ಕೆ ಹೋಗ್ತೀನಿ. ಯಾಕಂದರೆ ಮಕ್ಕಳಿಗೂ ಟೈಮ್ ಆಗುತ್ತೆ. ಹಾಗಾಗಿ ನಾನಿವತ್ತು ಪಲಾವ್ ಮಾಡ್ತಾಯಿದ್ದೀನಿ. ಏಕೆಂದರೆ ನಾನು ಮಂಗಳವಾರ ಪಲಾವು ಇಲ್ಲ ಉಪ್ಪಿಟ್ಟು ಅವೆರಡೇ ಮಾಡೋದು. ಮತ್ತು ಅವರಿಗೂ ಟೈಮ್ ಆಗುತ್ತೆ, ಇಲ್ಲ ನನಗೂ ಕೂಡ ಟೈಮ್ ಆಗುತ್ತೆ, ಪೂಜೆ ಎಲ್ಲ ಮಾಡಬೇಕಲ್ಲ. ಹಾಗಾಗಿ ನೀವು ನೋಡ್ತಾ ಇರ್ಬೋದು, ನಾನು ಇವಾಗ ಪಲಾವಿಗೆ ಇಟ್ಬಿಟ್ಟು ಆಮೇಲೆ ಪೂಜೆನ ಮಾಡೋಕ್ಕೆ ಹೋಗ್ತೀನಿ.
ಪಲಾವ್ ಆದರೆ ಬೇಗನೆ ಆಗುತ್ತೆ ಅಂತ ಹೇಳಿ ಬೇಗ ಎಲ್ಲ ಮಸಾಲೆ ಎಲ್ಲ ಹಾಕ್ಬಿಟ್ಟು ವಿಸಲ್ ಹೊಡ್ಸೋದಕ್ಕೆ ಇಟ್ಟು ನಾನು ಪೂಜೆ ಮಾಡೋಕ್ಕೆ ಹೋದರೆ ಕರೆಕ್ಟ್ ಆಗುತ್ತೆ ಅಂತ ಹೇಳಿ ಫಸ್ಟು ನಾನು ತಿಂಡಿಗೆಲ್ಲ ರೆಡಿ ಮಾಡಿ ಇಟ್ಟು ಆಮೇಲೆ ಪೂಜೆನ ಸ್ಟಾರ್ಟ್ ಮಾಡ್ತೀನಿ. ಎಂಟೂವರೆ ಒಂಬತ್ತು ಗಂಟೆ ಒಳಗೆ ನನಗೆ ಪೂಜೆ ಮುಗಿಬೇಕು. ಹಾಗಾಗಿ ನಾನು ಬೇಗನೆ ತಿಂಡಿ ಎಲ್ಲ ಮಾಡಿಬಿಡ್ತೀನಿ. ಅಮ್ಮು ಬೇಗ ಎದ್ಬಿಟ್ಟು ಸ್ನಾನ ಏನು ಮಾಡಿಕೊಡಲ್ಲ, ನಾನೇ ಸ್ನಾನ ಎಲ್ಲ ಮಾಡಿಸ್ಬೇಕು. ಹಾಗಾಗಿ ಗಗನ ಅವನೇ ಸ್ನಾನ ಮಾಡ್ತಾನೆ. ಸ್ವಲ್ಪ ಅಮ್ಮಂದು ಹಿಂಸೆ, ಹಾಗಾಗಿ ಅವಳಿಗೆ ನಾನೇ ಸ್ನಾನ ಮಾಡಿಸ್ಬೇಕು. ಹಾಗೆ ನಾನು ದೇವ್ರ ನೈವೇದ್ಯಕ್ಕೆ ಅಂತ ಹೇಳ್ಬಿಟ್ಟು ಅವಲಕ್ಕಿನ ಮಾಡ್ತಾಯಿದ್ದೀನಿ. ಅವಲಕ್ಕಿ ಹಾಗೆ ದಾಳಿಂಬ್ರೆ ಮತ್ತು ಸೇಬು, ಸ್ವಲ್ಪ ಸಕ್ಕರೆನ ಹಾಕ್ಬಿಟ್ಟು ಮತ್ತು ಕಾಯಿ ತುರಿ ಇಷ್ಟು ಹಾಕಿ ನೀಟಾಗಿ ಮಿಕ್ಸ್ ಮಾಡಿಬಿಟ್ರೆ ದೇವರಿಗೆ ಒಂದಿನ ನೈವೇದ್ಯಕ್ಕೆ ಕರೆಕ್ಟಾಗುತ್ತೆ. ನಾನು ವಾರ ವಾರ ಒಂದು ಪೊಂಗಲ್ ಆಗಿರ್ಬೋದು, ಕೇಸರಿ ಭಾತ್ ಆಗಿರ್ಬೋದು, ಮತ್ತು ಹಣ್ಣು ತುಪ್ಪ ಆಗಿರ್ಬೋದು, ರಸಾಯನ ಎಲ್ಲ ಮಾಡ್ತೀನಿ. ಇವತ್ತು ಬೇಗನೆ ಸ್ವಲ್ಪ ಹಣ್ಣೆಲ್ಲ ಇತ್ತು ಅಂತ ಹೇಳಿ ಇದನ್ನು ಮಾಡಿದೆ. ಇವಾಗ ಪೂಜೆನೂ ಕೂಡ ಮುಗೀತು. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಒಂದು ಲೈಕ್ ಕೊಡೋದನ್ನು ಮರಿಬೇಡಿ. ಇಲ್ಲಿಗೆ ಈ ವಿಡಿಯೋನ ಎಂಡ್ ಮಾಡ್ತಾಯಿದ್ದೀನಿ.